ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to A V vlogs. ತುಂಬ ಅಂದರೆ ತುಂಬ ದಿನ, ಆಲ್ಮೋಸ್ಟ್ ಒಂದು ತಿಂಗಳಾಯಿತು ನಾವು ನಾವು ವ್ಲಾಗ್ ಬಿಟ್ಟು.
ಒಂದು ತಿಂಗಳಾಯಿತು, ಒಂದು ತಿಂಗಳಾಗೋಯ್ತು ವ್ಲಾಗ್ ಬಿಟ್ಟು.
ಸೊ ಏನಕ್ಕೆ ಏನು ಅಂದರೆ ಕಾರಣ ಇದೆ. ಏನಂದರೆ ನಾವು ತುಂಬ ಅಂದರೆ ಎಲ್ಲರಿಗೂ ಒಂದೊಂದು ಕನಸು ಇರುತ್ತಲ್ಲ, ಅದು ನಮ್ಮ ಕನಸು.
ಅದು ಕನಸು ನಿಮಗೆ ಬರುತ್ತೆ, ಈ ವಿಡಿಯೋ ಆಗಿದ್ದೇ ಬರುತ್ತೆ.
ಹೌದು, ಅಂದರೆ ಏನಂದರೆ ಡೈರೆಕ್ಟಾಗೆ ಹೇಳ್ಬೇಕು ಅಂತಂದರೆ ನಾವು ಮನೆ ಕಟ್ಟಿಸ್ತಿದ್ದೀವಿ. ಸೊ ಕೊನೆಗೂ
ಎಷ್ಟೋ ಅಂದರೆ ಏನಕ್ಕೆ ನಾವು ವ್ಲಾಗ್ ಮಾಡ್ತಾ ಇರಲಿಲ್ಲ ಅಂದರೆ ನಮಗೊಂದು ತುಂಬ ಯಾವುದು ಏನು ಮಾಡಿದ್ರು ಏನು ಸಕ್ಸಸ್ಸೇ ಆಗ್ತಿಲ್ಲ, ಏನು ಮಾಡಿದ್ರು ಏನು ಇದಾಗ್ತಿಲ್ಲ ಅನ್ನೋದೊಂದು
ಹೌದು, ಆಮೇಲೆ ಈ ಕಡೆ ಯೂಟ್ಯೂಬ್ ಕೈ ಹಿಡಿತಿಲ್ಲ, ಆ ಕಡೆ ಏನೋ ಏನೋ ಒಂದು ಕೆಲಸ ಮಾಡಿದ್ರೆ ಅದಾಗ್ತಿರ್ಲಿಲ್ಲ, ಈ ಕಡೆ ಮನೆ ಕಟ್ಟಿಸ್ಬೇಕು ಅಂದರೆ ಈ ಕಡೆ ಮನೆದಾಗ್ತಿರ್ಲಿಲ್ಲ. ಸೊ ಅದಕ್ಕೆ ಏನು ಮಾಡಿದ್ವಿ, ಎಲ್ಲನೂ ಒಂದಷ್ಟು ದಿನ ಬಿಟ್ಬಿಟ್ವಿ. ಸೊ ಸ್ವಲ್ಪ ಅಂದರೆ ಟೈಮು ಸರಿ ಇರಲಿಲ್ಲ ನಮಗೆ ಅನಿಸುತ್ತೆ.
ನಮ್ಗೆ ಟೈಮ್ ಸರಿ ಇರಲಿಲ್ಲ. ಮತ್ತು ಇನ್ನೊಂದು ಏನಂದರೆ
ಸೊ ಏನೇ ಮಾಡಿದ್ರು ಎಲ್ಲನೂ ಬರೀ ನೆಗೆಟಿವ್ ಆಗೇ ಒಂದು ಕಡೆ ಹೋಗ್ತಿತ್ತು. ಸೊ ಪಾಸಿಟಿವ್ ಅನ್ನೋದು ಏನೂ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ಒಂದಷ್ಟು ದಿನ ಎಲ್ಲನೂ ಬಿಟ್ಬಿಟ್ಟು, ಹಾಂ ಆಮೇಲೆ ಮತ್ತೆ ಇನ್ನೊಂದು ಏನು ಅಂದರೆ ಈ ಮನೆಯೂ ಅಷ್ಟೇ ನಮಗೆ ತುಂಬ ಅಂದರೆ ತುಂಬ ಅಷ್ಟು ದೊಡ್ಡ ಮನೇಲಿದ್ದು ಆಮೇಲೆ ಸಡನ್ನಾಗಿ ಇಷ್ಟು ಚಿಕ್ಕ ಮನೆಗೆ ಬಂದಾಗ ನಮಗೆ ಆಗ್ತಾನೆ ಇರಲಿಲ್ಲ.
ನಮಗೆ ಮೂಡ್ ಬರ್ತಿರ್ಲಿಲ್ಲ ಮಾಡೋದಕ್ಕೆ.
ಸೊ ಅಡ್ಜಸ್ಟ್ ಆಗೋಕ್ಕೆ ನಮಗೆ ಟೈಮ್ ಬೇಕಾಯಿತು.
ಅಂದರೆ ಚಿಕ್ಕದು ದೊಡ್ಡದು ಅಂತ ಅಲ್ಲ, ಬಟ್ ನಮಗೆ ಒಂದು ಎಲ್ಲೂ ಅಡ್ಜಸ್ಟ್
ಅಂದರೆ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಬೇಕಿತ್ತು. ಅದಾದಮೇಲೆ ನಮಗೆ ಇಲ್ಲಿ ಬಂದಾಗ ಏನಂತಾರೆ, ಸೊ ನಮ್ಮ ಅಮ್ಮನೂ ಅಷ್ಟೇ ಫುಲ್ಲು ನಾವೆಲ್ಲ ಬ್ಯುಸಿ ಆದ್ವಿ. ಅಮ್ಮ ಅಜ್ಜಿ ತೀರೋದ್ರು. ಸೊ ಅದಾದಮೇಲೆ ಅವು ಅಮ್ಮ ವೀಕ್ ಆಯಿತು, ಹಂಗಂಗೆ ಸ್ವಲ್ಪ ಏನೇನೋ ಕೆಲಸ, ಆಮೇಲೆ ಏನೇನೋ ಆಯಿತು. ಸೊ ಅದಾದಮೇಲೆ ಏನು ಬೇಡಪ್ಪ ನಾವು ಡಿಸೈಡ್ ಮಾಡಿದ್ವಿ, ಒಂದು ಮಾತಾಡಿದ್ವಿ ಒಂದಷ್ಟು ದಿನ.
ಸ್ವಲ್ಪ ದಿನ ಬ್ರೇಕ್ ಕೊಟ್ಕೊಂಬಿಡೋಣ
ಹೌದು, ಅಂದರೆ ರೀಲ್ಸ್ ಮಾತ್ರ ಮಾಡ್ತಿದ್ವಿ. ಏನಕ್ಕೆ ಅಂದರೆ ನಿಮ್ಮ ಜೊತೆ ಒಂದು ಅಟ್ಯಾಚ್ ಇರಲಿ, ಸೊ ನೀವು ನಮ್ಮನ್ನು ನೋಡ್ತಾ ಇರಲಿ, ನೀವು ಅಷ್ಟು ಇಷ್ಟಪಟ್ಟು ಪಾಪ ನಮ್ಮನ್ನು ಇದು ಮಾಡಿರ್ತೀರ ಅಂದರೆ ನೋಡೋದಕ್ಕೇನೆ. ಸೊ ಅಟ್ಲೀಸ್ಟ್ ಅಲ್ಲಾದರೂ ನೋಡಿರ್ತೀರ ಇನ್ಸ್ಟಾಗ್ರಾಮಲ್ಲಿ ನೋಡಲಿ ಅಂದ್ಬಿಟ್ಟು ಅದನ್ನು ಅಷ್ಟೇ ರೇರು ಅಂದರೆ ರೀಲ್ಸ್ ಕೂಡ ಹಾಕ್ತಿದ್ವಿ.
ಎಲ್ಲ. ಆ್ಯಕ್ಚುಲಿ ನಾವು ಈ ವ್ಲಾಗ್ ಮಾಡ ಅದೇ ಬಿಡೋಕ್ಕಿಂತ ಮುಂಚೆನೆ ನಾವೆಲ್ಲ ಇದು ಲೈಟ್ಸ್ ಆಗಲಿ ಕ್ಯಾಮ್ರಾ ಎಲ್ಲ ತೊಗೊಂಡಿದ್ವಿ ನಾವು, ಎಲ್ಲ ನೀಟಾಗಿ ಮಾಡೋಣ ಎಲ್ಲ ಇದು ಮಾಡೋಣ ಅಂತ.
ಹೌದು, ತಗೊಂಡಿದ್ವಿ.
ಸೊ ಆಮೇಲೆ ಏನಾಗೋಯ್ತು, ಈ ಮನೆದು ಒಂದು ಸ್ವಲ್ಪ ಅದೇ ಸ್ವಲ್ಪ ತುಂಬ ಕಷ್ಟ ಆಗೋಯ್ತು ನಮಗೆ ಮನೆದು ಕಟ್ಸೋದು. ನಮ್ಮ ಸ್ವಲ್ಪ ಏನಂದರೆ ದುಡ್ಡು ಮನಿ ಪ್ರಾಬ್ಲಮ್ಮೇ. ಆಮೇಲೆ ಏನಾಯಿತು, ಸ್ವಲ್ಪ ದಿನ ಹಿಂಗೆ ಆದರೆ ಆಗೋದಿಲ್ಲ ಅಂದ್ಬಿಟ್ಟು ಸ್ವಲ್ಪ ನಾವು ಅದು ಇದು ಎಲ್ಲ ಓಡಾಡ್ಬೇಕು, ತುಂಬ ಓಡಾಡಬೇಕಿತ್ತು ಇದಕ್ಕೆ.
ಹೌದು
ಸೊ ಅದಕ್ಕೋಸ್ಕರ ಎಲ್ಲ ನಿಮಗೆ ಹೋಗ್ತಾ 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 ಒಂದೊಂದಾಗಿ ತಿಳಿಸ್ಕೊಡ್ತೀವಿ, ಏನಕ್ಕೆ ಏನು ಎತ್ತ ಎಷ್ಟು ಎಷ್ಟೆಷ್ಟು ದಿನ ಆಯಿತು ಏನು ಅಂದ್ಬಿಟ್ಟು.
ಹೌದು,
ಅದಕ್ಕೋಸ್ಕರ ನಾವು ವ್ಲಾಗ್ ಹಾಕೋಕೆ ಆಗ್ತಾ ಇರಲಿಲ್ಲ. ಮತ್ತು ನಮಗೆ ಟೈಮು ಸಿಗ್ತಾನೆ ಇರಲಿಲ್ಲ, ಒಂಚೂರು ಟೈಮ್ ಸಿಗ್ತಾ ಇರಲಿಲ್ಲ. ಅದಕ್ಕೆ ಆಮೇಲೆ ಲಾಸ್ಟಲ್ಲಿ ನಮಗೆ ದೇವ್ರ ಕೈ ಕೈ ಬಿಡಲಿಲ್ಲ.
ಅಂದರೆ ಹಾಂ ಎಲ್ಲಾನು ಕಷ್ಟ ಎಲ್ಲ ಕಳೆದು ಸೊ ಒಂದು ಇದಕ್ಕೆ ಬಂದ್ವಿ ನಾವು. ಸೊ ಅದಕ್ಕೆ ಇವಾಗ ಮೈಂಡು ಫ್ರೀ ಅಂದರೆ ನಿಜ ಎಷ್ಟು ಫ್ರೀ ಅಂದರೆ ಅಷ್ಟು ಫ್ರೀ ಆಗಿಬಿಟ್ಟಿದೆ ಇವಾಗ ನಮಗೆ.
ಹ್ಞೂ
ಸೊ ಹಂಗೆ ಇನ್ಮೇಲೆ ನೀಟಾಗಿ ವ್ಲಾಗ್ ಬರ್ತಾ ಇರುತ್ತೆ. ನೆಕ್ಸ್ಟು ನಾವು ಭೂಮಿ ಪೂಜೆ ಇದೆ, ಸೊ ಭೂಮಿ ಪೂಜೆ ವ್ಲಾಗ್ ಬರುತ್ತೆ ನೋಡಿ.
ಹ್ಮ್ ಬರುತ್ತೆ, ಎಲ್ಲ ನೋಡಿ ಆರೈಸಿ ನೀವು.
ಸೊ ಇಲ್ಲಿಂದ ಮನೆ ಕಟ್ಸೋದು ಮಂಡೆಯಿಂದ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ನಮಗಂತೂ ಫುಲ್ಲು ಖುಷಿಯಾಗಿದ್ದೀವಿ.
ಫುಲ್ಲು ಖುಷಿ ನಮಗೆ.
ಮತ್ತೆ ಏನಂದರೆ ಮನೆಯಲ್ಲಿ ಇವಾಗ ಮನೆಗೆ ಹೋದಾಗ ಅಲ್ಲಿ ವ್ಲಾಗ್ ಮಾಡೋದಕ್ಕೂ ಅಷ್ಟೇ ಸೊ ತುಂಬ ದೊಡ್ಡದಾಗಿ ಚೆನ್ನಾಗಿರುತ್ತೆ. ಸೊ ನಮಗೆ ಮೇಯ್ನಾಗಿ ಬೆಳಕು ಎಲ್ಲನೂ ವ್ಲಾಗ್ಗೆ ಹೆಂಗೆ ಬೇಕೋ ವ್ಲಾಗ್ಸ್ ಎಲ್ಲ ಮಾಡಿದ್ರೆ ಮತ್ತು ಯಾವ ಥರ ಮನೆ ಚೆನ್ನಾಗಿ ಕಾಣಿಸ್ ಕಾಣಿಸ್ಬೇಕೋ ಸೊ ಆ ಥರನೇ ಕಟ್ಟಿಸ್ತಿರೋದು ಮನೆ.
ಹಾಂ, ಮಾಡಿಸ್ತಾ ಇರೋದು ನಾವು.
ಸೊ ಫೈನಲಿ
ಸೊ ನಿಮಗೆ ಇದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆದಮೇಲೆ ನಿಮಗೆ ಪ್ಲ್ಯಾನ್ಸ್ ಎಲ್ಲ ತೋರಿಸ್ತೀವಿ ನಾವು. ಒಂದ್ಸತಿ ತೋರಿಸ್ಬಿಟ್ಟು ನೀಟಾಗಿ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ ನಿಮಗೆ.
ತೋರಿಸ್ತೀವಿ ಪ್ಲ್ಯಾನ್ಸ್, ಹೌದು ಎಕ್ಸ್ಪ್ಲೈನ್ ಮಾಡ್ತೀವಿ.
ನೋಡಿ ಅರಸಿ ಎಲ್ಲರೂ ಪ್ರೇ ಮಾಡಿ ಬೇಗ ನಮ್ಮದು ಮನೆ ಆಗಲಿ ಅಂತ
ಹೌದು. ಆಮೇಲೆ ಇನ್ಮೇಲಿಂದ ಇನ್ನು ನಿಮ್ಮ ಸಪೋರ್ಟ್ ಮೈನು. ಸೊ ಅಂದರೆ ಹೌದು ಸಪೋರ್ಟ್ ಮಾಡಿ.
ದಯವಿಟ್ಟು ಒಂದು ಕೇಳ್ಕೊತೀವಿ ನಿಮಗೆ, ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಆಮೇಲೆ ಏನಂದರೆ ಹೌದು, ಸ್ವಲ್ಪ ದಿನ ಅದಕ್ಕೆ ನಾವು ಅಷ್ಟೇ ವ್ಲಾಗ್ ನಿಲ್ಲಿಸಿದ್ದು ಮೈನ್ ರೀಸನ್ನು ಅದೇನೆ. ಏನಂದರೆ ಒಂದು ಕಡೆ ಕೆಲಸ ಮಾಡ್ತಿದ್ದಾಗ ನೀವೆಲ್ಲ ಕೇಳ್ತಿದ್ರಿ ಡಿಫ್ರೆಂಟಾಗಿ, ಅಥವಾ ಅಲ್ಲಿ ಇಲ್ಲಿ ಎಲ್ಲೂ ಹೋಗೋಕ್ಕಾಗ್ತಿರ್ಲಿಲ್ಲ. ಸೊ ಏನು ಹೊಸ್ದಾಗಿ ಏನು ತೋರ್ಸೋಕ್ಕಾಗ್ತಿರ್ಲಿಲ್ಲ. ಅದರಿಂದನೇ ಬಿಡು ಹೇಳೋದೇ ಹೇಳಿದ್ದು ಹೇಳಿದ್ದೆ ಬೇಡ, ಹೇಳ್ತಾನೆ ಇರ್ತೀವಿ.
ಸ್ವಲ್ಪ ದಿನ ಬೇಡ ಹೇಳೋದೇ ಹೇಳಿದ್ದು.
ಸೊ ಬೇಡ ಅಂದ್ಬಿಟ್ಟು ಒಟ್ಟಿಗೆ ಒಂದೇ ಸತಿ ಎಲ್ಲ ಆದಮೇಲೆ ಕರೆಕ್ಟಾಗಿ ಕೊಡೋಣ ಕಂಟೆಂಟ್ಸ್ ಅಂದ್ಬಿಟ್ಟು ಸ್ಟಾಪ್ ಮಾಡಿದ್ವಿ. ಸೊ ಇಲ್ಲಿಂದ ಒಳ್ಳೆ ಕಂಟೆಂಟ್ಸ್ಗಳು ಬರ್ತಾ ಇರುತ್ತೆ, ನೋಡ್ತಾ ಇರಿ. ಅದಕ್ಕೋಸ್ಕರ ತುಂಬ ಜನ ಕೇಳ್ತಿದ್ರಿ, ಏನೋ ಒಂದು ವಸ್ತು ಹೇಳ್ ಹೇಳಿದ್ರಿ ಟ್ರೈ ಮಾಡ್ತೀನಿ ಅಂತ, ಸೊ ನೀವು ಮಾಡ್ತಾ ಇಲ್ಲ ಮಾಡ್ತಿಲ್ಲ ಅಂತ ಕೇಳ್ತಾನೆ ಇದ್ರಿ. ಸೊ ಏನಂದರೆ ನಾವು ಹೇಳೋದು ಮತ್ತೆ ಹೇಳ್ತಾನೆ ಇರೋದು ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ವಿ ಅಷ್ಟೇ.
ಮತ್ತು ಇನ್ನೊಂದು ನಮ್ಮ ಇನ್ನೊಂದು ಹೇಳಬೇಕು ಅಂದರೆ ಇದರಲ್ಲೇ ಹೇಳ್ಬಿಡ್ತೀನಿ ನಾನು. ನಮ್ಮದು ಜೇನು ಸ್ಟುಡಿಯೋ ಅಂತ ಇತ್ತಲ್ಲ, ಸೊ ಅದು ಬಂದು ಚಾನಲ್ ನೇಮು ಜೇನು ಸ್ಟುಡಿಯೋ ಅಂತ ಇತ್ತು, ಅದು ಚೇಂಜ್ ಮಾಡ್ತಾ ಇದ್ದೀವಿ ಜೇನುಗೂಡು ಅಂತ.
ಹೌದು, ಚೇಂಜ್ ಮಾಡ್ತಿದ್ದೀವಿ ಜೇನು ಗೂಡು ಅಂತ. ಇನ್ಮೇಲೆ ಜೇನು ಸ್ಟುಡಿಯೋ ಇರಲ್ಲ, ಸೊ ಜೇನು ಗೂಡು ಅಂತ ಇರುತ್ತೆ.
ಸೊ ಅದಕ್ಕೆ ಪ್ಲೀಸ್ ಎಲ್ಲರೂ ಸಪೋರ್ಟ್.
ಹೌದು, ಇದೇ ಚಾನಲೇ.
ಇದೇ ಇದೇ ಚಾನಲ್ಲೇ, ಸೊ ಜೇನುಗೂಡು ಅಂತ ಆಗುತ್ತೆ,
ಸೊ ನೇಮ್ ಮಾತ್ರ ಚೇಂಜ್ ಆಗ್ತಿದೆ, ಜೇನು ಗೂಡು ಅಂತ. Because ಏನಂದರೆ ಜೇನು ಸ್ಟುಡಿಯೋ ಸ್ಟುಡಿಯೋ ಅಂದರೆ ಬೇರೆ ಆಯಿತು. ಈಗ ನೀವೆಲ್ಲ ಸೇರಿದ್ದೀರಾ, ನಾವೆಲ್ಲ ಸೇರಿ ಒಂದು ಗೂಡಾಗಿರುತ್ತೆ. ಸೊ ಗೂಡು ಗೂಡಿದ್ದಂಗೆ.
ಜೇನುಗೂಡು
ಸೊ ಅದಕ್ಕೋಸ್ಕರ ಜೇನು ಗೂಡು ಅಂತ ಇಡ್ತಿದ್ದೀವಿ. ಮತ್ತು ಏನಂದರೆ ಎಲ್ಲಾನು ಟೆನ್ಷನ್ಸು ಕಷ್ಟ ಎಲ್ಲ ತೀರಿ ಇವತ್ತಿಗೆ ಇಲ್ಲಿ ಕೂತಿದ್ದೀವಿ ಅಂದರೆ ನಾನು, ವೇಣು, ನಮ್ಮಮ್ಮ, ನಮ್ಮ ಡ್ಯಾಡಿ, ನಾವು ನಾಲ್ಕು ಜನನು ನಮ್ಮ ನಮಗೆ ನಮಗಷ್ಟೇ ಗೊತ್ತು ನಾವೇನು ಕಷ್ಟಪಟ್ವಿ.
ನಮ್ಮ ಪರಿಶ್ರಮ. ನಾವೆಷ್ಟು ಈ ಒಂದು ತಿಂಗಳಲ್ಲಿ ಎಷ್ಟು ಕಷ್ಟಪಟ್ಟು ಇದು ಮಾಡಿದೀವಿ ನಾವು, ಅದೆಲ್ಲ ನಮಗೆ ಗೊತ್ತು.
ಹೌದು,
ಸೊ ನಮ್ಮಲ್ಲೇ ಇದ್ಬಿಡ್ಲಿ ಅದೆಲ್ಲ ಕಷ್ಟ. ಸೊ ಸುಖ ಅನ್ನೋದು ಮಾತ್ರ ನಿಮಗೆ ತೋರಿಸ್ತೀವಿ, ಕಷ್ಟ ಅನ್ನೋದು ಇರುತ್ತೆ,
ಹ್ಞೂ ಹೌದು. ಅಲ್ಲ, ಎಲ್ಲರಿಗೂ ಇರುತ್ತೆ ಕಷ್ಟ ಅನ್ನೋದು. ಬಟ್ ಏನಂದರೆ ಸೊ ಆ ಕಷ್ಟನ ಹೇಳ್ಕೊಂಡು ಹೇಳ್ಕೊಂಡು ಇರಬಾರ್ದು. ಸೊ ಅದರಿಂದ ನಾವು ಅದನ್ನು ತೋರ್ಸೋಕೆ ಇಷ್ಟಪಟ್ಟಿಲ್ಲ.
ಪಟ್ಟಿಲ್ಲ.
ಸೊ ಅದಕ್ಕೋಸ್ಕರ ಹೊಸ್ದಾಗಿ ಇವಾಗ ನಾವು ಖುಷಿಯಾಗಿರೋದೇ ನೀವು ನಮ್ಮನ್ನು ಖುಷಿಯಾಗಿರೋಕ್ಕೆ ನೋಡೋಕೆ ಇಷ್ಟಪಡ್ತೀರಾ.
ಹೌದು, ನೋಡೋಕೆ ಇಷ್ಟಪಡ್ತೀರಾ.
ಸೊ ಅದನ್ನೇ ತೋರಿಸ್ತೀವಿ ಇನ್ಮೇಲೆ ನೀಟಾಗಿ. ಈಗ ಇನ್ಮೇಲಿಂದ ನಿಮ್ಮ ಸಪೋರ್ಟ್ ನಮಗೆ ಇನ್ನೂ ಜಾಸ್ತಿ ಬೇಕು. ನೀವೆಷ್ಟು ಸಪೋರ್ಟ್ ಕೊಡ್ತೀರೋ ಅಷ್ಟು ಒಳ್ಳೊಳ್ಳೆ ಕಂಟೆಂಟ್ಸ್ಗಳು ಬರ್ತಾ ಇರುತ್ತೆ ಇನ್ಮೇಲೆ. ಮತ್ತು ಬರೀ ಮನೆದೇ ಫ್ಯಾಮಿಲಿದೇ ಇರಲ್ಲ ವ್ಲಾಗ್ಸು. ಸೊ ಔಟಿ ಹೊರಗಡೆ ಹೋಗೋದಾಗಿರ್ಬೋದು, ಮತ್ತು ಫ್ರೆಂಡ್ಸ್ದು ಇರ್ಬೋದು, ಮತ್ತು ಫ್ಯಾಮಿಲಿನೂ ಇರುತ್ತೆ. ಸೊ ಅದಾದಮೇಲೆ ಕುಕ್ಕಿಂಗ್ ಇರುತ್ತೆ.
ಸೊ ಕಂಪ್ಲೀಟ್ ನಮ್ಮದು ನಮ್ಮದು ನಮ್ಮ ಬ್ಯಾಂಗ್ಳೂರಲ್ಲಿ ನಾವು ಹೆಂಗಿದ್ವಿ ಆ ಥರ ತೋರಿಸ್ತೀವಿ ನಾವು.
ಹೌದು, ತೋರಿಸ್ತೀವಿ.
ಅದು ನಿಜವಾಗ್ಲೂ ಖಂಡಿತವಾಗ್ಲೂ ತೋರಿಸ್ತೀವಿ.
ಸೊ
ಹೀಗೆ ಸಪೋರ್ಟ್, ಹೀಗೆ ಅಲ್ಲ, ಇನ್ನು ಮುಂದೆ ಇನ್ನೂ ಜಾಸ್ತಿ ಸಪೋರ್ಟ್ ಮಾಡ್ತಾಯಿರಿ.
ಸಪೋರ್ಟ್ ಮಾಡ್ತಾಯಿರಿ. ಸೊ ಓಕೆ, ಇದು ಹೇಳ್ಬೇಕಿತ್ತು. ಇನ್ನು next may be Monday upload ಆಗುತ್ತೆ ಇದು. ಸೊ ಮಂಡೇಯಿಂದ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಒನ್ ಡೇ ಬಿಟ್ಟು ಒನ್ ಡೇ ವ್ಲಾಗ್ಸ್ ಬರ್ತಾನೆ ಇರುತ್ತೆ. ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮೇಯ್ನಾಗಿ ನೀವು ಶೇರ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಸಬ್ಸ್ಕ್ರೈಬರ್ಸು ಬರ್ತಾರೆ. ಆದಷ್ಟು ನೀವು ಶೇರ್ ಮಾಡಿದ್ರೆ, ಒಂದು ಹತ್ತು ಜನಕ್ಕೆ ಶೇರ್ ಮಾಡಿದ್ರೆ ಅಟ್ಲೀಸ್ಟ್ ಅದರಲ್ಲಿ ಒಂದು ಹತ್ತು ಜನದಲ್ಲಿ ಒಬ್ಬರಾದ್ರೂ ಸಬ್ಸ್ಕ್ರೈಬ್ ಆಗ್ತಾರೆ. ಆಮೇಲೆ ಹೊಸ ವ್ಯೂವರ್ಸ್ ಕೂಡ ಸಿಗ್ತಾರೆ.
ಹ್ಞೂ
ಸೊ ಹಂಗಂಗೆ ಏನಂದರೆ ನೀವು ಸಪೋರ್ಟ್ ಮಾಡ್ದಂಗೆ ನಾವು ಬೇರೆ ಕಡೆ ಹೊಸ್ದಾಗಿ ಏನಾದ್ರು ತೋರ್ಸೋಕ್ಕೆ ಚೆನ್ನಾಗಿರುತ್ತೆ, ಅಂದರೆ ನಮಗೂ ಈಸಿ ಆಗುತ್ತೆ. ಸೊ ಬೇರೆ ಇವಾಗ ವ್ಲಾಗ್ಸ್ ಬಿಟ್ಟು ಬೇರೆ ಏನು ನಮಗೆ ಕೆಲಸ ಇರಲ್ಲ. ಸೊ ನಿಮ್ಮ ಸಪೋರ್ಟ್ ಜಾಸ್ತಿ ಇದ್ದಾಗ ಬರೀ ಓ ಹೌದಪ್ಪ ವ್ಲಾಗೇ ಮಾಡಬೇಕು, ಸೊ ಇದ್ರಲ್ಲಿ ಬೇರೆ ಏನಾರು ಮಾಡೋಣ ಅಂದ್ಬಿಟ್ಟು ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೋದು. ಸೊ ಓಕೆ, ಇದನ್ನು ಇಷ್ಟು ಹೇಳೋಕ್ಕೆ ಇಷ್ಟಪಟ್ವಿ, ಅದಕ್ಕೆ ನಿಮ್ಮ ಮುಂದೆ ಬಂದ್ವಿ ಇವತ್ತು.
ಅಂದರೆ ಇದನ್ನು ಹೇಳ್ಬಿಟ್ಟು ನಾವು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಮುಂದುವರ್ಸೋಣ ಅಂತ.
ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಹೌದು.
ಸೊ ಅದಕ್ಕೆ ಇದನ್ನು ಹೇಳ್ಬಿಟ್ಟು
ಸೊ ನೆಕ್ಸ್ಟ್ ಇನ್ನೊಂದು ಏನಂದರೆ ಮಂಡೇ ಭೂಮಿ ಮಂಡೇ ಭೂಮಿ ಪೂಜೆ ಇರುತ್ತೆ. ಸೊ ಇದ್ರ ನೆಕ್ಸ್ಟ್ ವ್ಲಾಗ್ಗೆ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗಿರೋದು ಒಂದು ವ್ಲಾಗ್ ಇದೆ.
ಹಾಂ
ಸೊ ಅದನ್ನು ಅಪ್ಲೋಡ್ ಮಾಡಿರಲಿಲ್ಲ, ಅದನ್ನ ನೋಡಿ. ಸೊ ನೆಕ್ಸ್ಟ್ ಅದನ್ನು ಅಪ್ಲೋಡ್ ಮಾಡಿದ್ದೆ, ಭೂಮಿ ಪೂಜೆದು ಅಪ್ಲೋಡ್ ಮಾಡ್ತೀವಿ.
ಭೂಮಿ ಪೂಜೆದು ಅಪ್ಲೋಡ್ ಮಾಡ್ತೀವಿ ನಾವು.
ಅಲ್ಲಿಂದ ಮನೆ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇರುತ್ತೆ, ಏನೇನಾಗುತ್ತೆ ಕನ್ಸ್ಟ್ರಕ್ಷನಲ್ಲಿ ಹೆಂಗೆ ನಡೆಯುತ್ತೆ.
ಸೊ ಎಲ್ಲ ತೋರಿಸ್ತೀವಿ ನಾವು.
ಸೊ ನಮಗೆ ಯಾರು ಬಿಲ್ಡರ್ ಇದ್ದಾರೆ, ಸೊ ಅವ್ರನ್ನೆಲ್ಲ ತೋರಿಸ್ತೀವಿ, ಅವ್ರ ಹತ್ರನೂ ಮಾತಾಡಿಸ್ತೀವಿ.
ಹಾಂ
ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂತ ಅಂದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಡ್ತೀವಿ ನಿಮಗೆ. ಸೊ ಓಕೆ, ಇಷ್ಟು ಹೇಳ್ತಾ ಇಲ್ಲಿಗೆ.
ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ನಾವು, ಈ ಮಾತನ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ.
ಸೊ ನೆಕ್ಸ್ಟು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ take care, love you all.
Bye bye, take care, love you all.